ನಮಸ್ಕಾರ, ಕರ್ನಾಟಕ ತಕ್ಕೆ ಸ್ವಾಗತ. ನಾನು ಶಶಿ. ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಯಾರ ಕೈ ಮೇಲಾಗುತ್ತೆ? ಎನ್ ಡಿ ಎ ಮೈತ್ರಿಕೂಟ ಜಯಬೇರಿಯನ್ನ ಬಾರಿಸುತ್ತಾ ಮತ್ತೆ ಮೂರನೇ ಬಾರಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಅಧಿಕಾರದ ಗದ್ದುಗೆಯನ್ನ ಏರ್ತಾರ ಅಥವಾ I N D I A ಮೈತ್ರಿಕೂಟ ಕಮಾಲ್ ಮಾಡುತ್ತಾ? ಈ ಪ್ರಶ್ನೆ ಸದ್ಯ ಜನಮಾನಸದಲ್ಲಿ ಕೇಳಿ ಬರ್ತಾನೆ ಇದೆ. ಹಾಗಾದ್ರೆ ಯಾರು ಅಧಿಕಾರದ ಗದ್ದುಗೆಯನ್ನ ಏರುವಂತ ಸಾಧ್ಯತೆಗಳು ಜಾಸ್ತಿ ಇದೆ? ಈ ಬಗ್ಗೆ ಇಂಡಿಯಾ ಟುಡೇ ಹಾಗೂ ಸಿ ವೋಟರ್ ಸಂಸ್ಥೆ ಜನರ ಅಭಿಪ್ರಾಯವನ್ನ ಸಂಗ್ರಹಿಸಿದೆ, ಒಂದು ಒಪಿನಿಯನ್ ಪೋಲ್ನ ಸಂಗ್ರಹಿಸಿದೆ. ಈ ಒಂದು ಒಪಿನಿಯನ್ ಪೋಲ್ನಲ್ಲಿ ಯಾವ ರಾಜ್ಯದಲ್ಲಿ ಎಷ್ಟು ವೋಟ್ ಶೇರ್ ಬರುತ್ತೆ, ಯಾವ ರಾಜ್ಯದಲ್ಲಿ ಎಷ್ಟು ಸೀಟನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ, ಇಲ್ಲಿ ಎರಡು ಅಂದರೆ ಎನ್ ಡಿ ಎ ಮೈತ್ರಿಕೂಟ ಹಾಗೂ I N D I A ಮೈತ್ರಿಕೂಟ, ಈ ಒಂದು ಎರಡು ಮೈತ್ರಿಕೂಟದಲ್ಲಿ ಯಾರು ಹೆಚ್ಚು ಸ್ಥಾನವನ್ನು ಪಡಿತಾರೆ ಮತ್ತು ಇತರರು ಯಾರು ಸ್ಥಾನವನ್ನು ಪಡಿತಾರೆ ಅನ್ನುವ ಒಂದು ಅಭಿಪ್ರಾಯವನ್ನು ಜನರಲ್ಲಿ ಪಡೆಯಲಾಗಿದೆ. ಹಾಗಾದರೆ ಬನ್ನಿ, ಕರ್ನಾಟಕದಲ್ಲಿ ಇಂಡಿಯಾ ಮೈತ್ರಿಕೂಟ ಕಮಾಲ್ ಮಾಡುತ್ತಾ ಅಥವಾ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಎಷ್ಟು ಸ್ಥಾನವನ್ನು ಪಡೆದುಕೊಳ್ಳುತ್ತೆ, ಈ ಬಗ್ಗೆ ತಿಳಿದುಕೊಳ್ಳೋಣ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕೆಲವೊಂದಷ್ಟು ಫ್ಯಾಕ್ಟ್ಸ್. ಮೊದಲನೇದಾಗಿ ಕರ್ನಾಟಕ, ನಾವು ದಕ್ಷಿಣ ರಾಜ್ಯಗಳನ್ನು ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕರ್ನಾಟಕದಲ್ಲಿ ಏನಿದೆ ಅಂತ ನೋಡೋಣ. ಎಸ್, ಕರ್ನಾಟಕದಲ್ಲಿ ಪ್ರೊಜೆಕ್ಟೆಡ್ ವೋಟ್ ಶೇರ್ ಎಷ್ಟಿದೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಷ್ಟಿತ್ತು, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟಿರಬಹುದು ಅನ್ನುವಂಥದ್ದು. Projected vote share N D A ಮೈತ್ರಿಕೂಟಕ್ಕೆ ಕಳೆದ ಬಾರಿ ಐವತ್ತ್ಮೂರು ಪರ್ಸೆಂಟ್ ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಐವತ್ತ್ಮೂರು ಶೇಕಡ ವೋಟ್ ಬೀಳುತ್ತೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ I N D I A ಮೈತ್ರಿಕೂಟ, ಕಾಂಗ್ರೆಸ್ ಸೇರಿದಂತೆ ಇತರೆ ಪಕ್ಷಗಳು ಸೇರಿ ಮಾಡಿಕೊಂಡಿರ್ತಕ್ಕಂಥ ಮೈತ್ರಿಕೂಟದಲ್ಲಿ ಅದಕ್ಕೆ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನಲವತ್ತೆರಡು ಶೇಕಡ ವೋಟ್ ಶೇರ್ ಬಂದಿತ್ತು. ಈ ಬಾರಿಯೂ ಕೂಡ ನಲವತ್ತೆರಡು ಶೇಕಡ ವೋಟ್ ಶೇರ್ ಬರುತ್ತೆ. ಇದಾದ ನಂತರ ಇತರರು ಐದು ಶೇಕಡ ವೋಟ್ ಶೇರನ್ನು ಪಡಿತಾರೆ ಅಂತ ಹೇಳಲಾಗಿದೆ. ಹಾಗಾದರೆ ಎಷ್ಟು ಸೀಟ್ ಗೆಲ್ಲುತ್ತೆ ಅನ್ನುವಂತಹ ಕುತೂಹಲ ನಿಮಗೂ ಕೂಡ ಇರುತ್ತೆ. ಎಷ್ಟು ಸೀಟ್ ಗೆಲ್ಲಬಹುದು ಅನ್ನುವಂಥ ಒಂದು ಜನಾಭಿಪ್ರಾಯವನ್ನು ಸಂಗ್ರಹಿಸಿದಾಗ ನಮಗೆ ತಿಳಿದು ಬಂದಿರತಕ್ಕಂಥ ಸತ್ಯ ಏನು ಅಂತಂದರೆ, ಲೋಕಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಡಿ ಎ ಅಂದರೆ ಕೇವಲ ಬಿ ಜೆ ಪಿ ನಾಯಕರೇ ಇಪ್ಪತ್ತ ಏಳು, ಅಂದರೆ ಎನ್ ಡಿ ಎ ಮೈತ್ರಿಕೂಟ, ಈಗಿನ ಹಿಂದಿನ ಜೆ ಡಿ ಎಸ್ ಸೇರಿದಂತೆ ಒಟ್ಟು ಇಪ್ಪತ್ತೇಳು ಸ್ಥಾನವನ್ನು ಎನ್ ಡಿ ಎ ಮೈತ್ರಿಕೂಟ ಪಡೆದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಇಪ್ಪತ್ನಾಲ್ಕು ಆಗುತ್ತೆ, ಅಂದರೆ ಮೂರು ಸೀಟನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇಂಡಿಯಾ ಮೈತ್ರಿಕೂಟ, ಇಂಡಿಯಾ ಮೈತ್ರಿಕೂಟ ಅಂದರೆ ಕಾಂಗ್ರೆಸ್. ಕಾಂಗ್ರೆಸ್ ಕಳೆದ ಬಾರಿ ಕೇವಲ ಒಂದು ಸ್ಥಾನವನ್ನು ಮಾತ್ರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಡೆದಿತ್ತು. ಅದು ಡಿ ಕೆ ಸುರೇಶ್ ಅವರು ಮಾತ್ರ ಬೆಂಗಳೂರು ಗ್ರಾಮಾಂತರದಿಂದ ಗೆದ್ದಿದ್ರು. ಆದರೆ ಈ ಬಾರಿ ನಾಲ್ಕು ಸ್ಥಾನವನ್ನು ಗೆಲ್ಲುವಂತಹ ಸಾಧ್ಯತೆ ಇದೆ ಅನ್ನುವಂಥ ಜನಾಭಿಪ್ರಾಯ ಇಂಡಿಯಾ ಟುಡೇ ಹಾಗೂ ಸಿ ವೋಟರ್ ಸಮೀಕ್ಷೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು. ಇನ್ನು ಇತರೆ ಸ್ವತಂತ್ರ ಅಭ್ಯರ್ಥಿಗಳು ಯಾರು ಕೂಡ ಗೆಲ್ಲೋದಿಲ್ಲ. ಇದು ಕರ್ನಾಟಕದ ಚಿತ್ರಣ. ಕರ್ನಾಟಕದಲ್ಲಿ ಮತ್ತೆ ಬಿ ಜೆ ಪಿ ಹೆಚ್ಚು ಸ್ಥಾನವನ್ನು ಗೆಲ್ಲುತ್ತೆ, ಅದರ ಜೊತೆಗೆ ಇರ್ತಕ್ಕಂಥ ಮಿತ್ರ ಪಕ್ಷಗಳು ಒಟ್ಟು ಎನ್ ಡಿ ಎ ಮೈತ್ರಿಕೂಟ ಏನಿದೆ ಅದು ಹೆಚ್ಚು ಸ್ಥಾನವನ್ನು ಗೆಲ್ಲುತ್ತೆ ಅನ್ನುವಂಥ ಪ್ರೆಡಿಕ್ಷನ್ ಜನಾಭಿಪ್ರಾಯ ಸಂಗ್ರಹ ಆಗಿದೆ. ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.